ಎಲ್ರಿಗೂ ನಮಸ್ಕಾರ, ನಾನು ವಿದ್ಯಾ. ನನ್ನ ಚಾನೆಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಹಣಕಾಸು, ಉದ್ಯೋಗ, ವಿವಾಹ, ಸಂಬಂಧ, ಆರೋಗ್ಯ ಈ ಎಲ್ಲ ಕ್ಷೇತ್ರದಲ್ಲೂ ಪ್ರಗತಿಯನ್ನ ಕಾಣಬೇಕು ಅನ್ನೋದೇ ನಮ್ಮೆಲ್ಲರ ಆಕಾಂಕ್ಷೆ, ಹಂಬಲ ಅಲ್ವಾ? ಹಾಗಿದ್ದಲ್ಲಿ ಒಂದು ಉಪಯುಕ್ತ ಮಾಹಿತಿಯನ್ನ ಹೇಳೋಕೆ ನಾನು ಇವತ್ತಿನ ದಿನ ಬಂದಿದ್ದೀನಿ. ಈ ವಿಡಿಯೋವನ್ನ ಕೊನೆ ತನಕ ವೀಕ್ಷಿಸೋದನ್ನ ಮರಿಬೇಡಿ. ಇದು ಶ್ರಾವಣ ಮಾಸ. ಈಶ್ವರನನ್ನ ಭಕ್ತಿಯಿಂದ ನಾವು ಆರಾಧಿಸ್ತೀವಿ, ಪೂಜಿಸ್ತೀವಿ. ಆ ಕಾರಣ ಯಾಕೆ ಅಂತ ಮೊದಲು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಶಿವ ಪಾರ್ವತಿಯನ್ನ ವಿವಾಹವಾದಂತಹ ಮಾಸ, ತಿಂಗಳು ಶ್ರಾವಣ ಮಾಸ. ಎರಡನೇದಾಗಿ ನಮಗೆಲ್ರಿಗೂ ಸಮುದ್ರ ಮಂಥನದ ಬಗ್ಗೆ ಗೊತ್ತಿದೆ. ಸಮುದ್ರ ಮಂಥನದಲ್ಲಿ ಅಮೃತ ಬರೋದಕ್ಕಿಂತ ಮೊದಲು ವಿಷ ಬರುತ್ತೆ. ಅದು ಹಾಲಾಹಲ ವಿಷ, ಸಾಮಾನ್ಯವಾದಂಥದ್ದಲ್ಲ. ಆ ವಿಷವನ್ನ ನೀರಿಗೂ ಬಿಡೋ ಹಾಗಿಲ್ಲ, ಭೂಮಿಗೂ ಬಿಡೋ ಹಾಗಿಲ್ಲ. ಏನು ಮಾಡಬೇಕು ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಉದ್ಭವ ಆದಾಗ ಈಶ್ವರ ಪ್ರತ್ಯಕ್ಷನಾಗಿ ಲೋಕೋದ್ಧಾರಕ್ಕಾಗಿ ತಾನೇ ಆ ವಿಷವನ್ನ ಸೇವಿಸ್ತಾನೆ. ಅವನ ಗಂಟಲಿನ ನೋವು, ಬೇನೆ ಅದನ್ನು ಶಮನಗೊಳಿಸ್ಲಿಕ್ಕಾಗಿ ಎಲ್ಲರೂ ಆತನ ಗಂಟಲಿಗೆ ನೀರು, ಹಾಲು ಇದರ ಅಭಿಷೇಕವನ್ನ ಮಾಡಲಿಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ತನ್ನನ್ನು ಲೆಕ್ಕಿಸದೆ, ತನ್ನ ಪ್ರಾಣವನ್ನ ಕೂಡ ಲೆಕ್ಕಿಸದೆ ಲೋಕೋದ್ಧಾರಕ್ಕಾಗಿ ಮುಂದೆ ಬಂದಂಥ ಈಶ್ವರನನ್ನ ಈ ಶ್ರಾವಣ ಮಾಸದಲ್ಲಿ ನಾವು ಪೂಜಿಸ್ತೀವಿ, ಆರಾಧಿಸ್ತೀವಿ. ಇನ್ನು ಮೂರನೇದಾಗಿ ನಮಗೆಲ್ರಿಗೂ ಗೊತ್ತಿರುವಂಥ ವಿಷಯ, ಬ್ರಹ್ಮದೇವ ಲೋಕವನ್ನ ಸೃಷ್ಟಿ ಮಾಡಿದಂಥವನು, ಸೃಷ್ಟಿಕರ್ತ. ಹಾಗೆ ವಿಷ್ಣು ಮ್ಯಾನೇಜರ್. ಬ್ರಹ್ಮ ಕ್ರಿಯೇಟರ್ ಆದ್ರೆ ವಿಷ್ಣು ಮ್ಯಾನೇಜರ್. ಮ್ಯಾನೇಜರ್ ಅಂತಂದ್ರೆ ಜನರ ಎಲ್ಲಾ ಸಮಸ್ಯೆಗಳನ್ನ ಆಲಿಸಿ ಅದಕ್ಕೆ ಪರಿಹಾರ ಕೊಡುವಂಥದ್ದು ವಿಷ್ಣುವಿನ ಕಾರ್ಯ. ಒಮ್ಮೆ ಏನಾಗುತ್ತೆ, ಲಕ್ಷ್ಮೀದೇವಿ ಬರ್ತಾಳೆ ಈಶ್ವರನ ಹತ್ರ, ಬಹಳ ಕೋಪದಲ್ಲಿರ್ತಾಳೆ. ಈಶ್ವರ ಕೇಳ್ತಾನೆ, ಏನಾಯ್ತು ತಾಯಿ? ನನ್ನ ಗಂಡ ನನಗೆ ಸಮಯವನ್ನೇ ಕೊಡ್ತಾ ಇಲ್ಲ, ನನಗೆ ಬಹಳ ಕೋಪ ಬರ್ತಾ ಇದೆ. ಅವನು ಯಾವಾಗಲೂ ಇಡೀ ಲೋಕದ ಸಮಸ್ಯೆಯನ್ನ ಆಲಿಸಿ ಅದನ್ನ ಪರಿಹಾರ ಮಾಡೋದ್ರಲ್ಲೇ ಕಳೆದಿರ್ತಾನೆ. ನೀನು ಇದಕ್ಕೆ ಏನಾದರೂ ಒಂದು ಸೊಲ್ಯೂಷನ್ ಕೊಡ್ಲೇಬೇಕು, ಏನ್ ಪರಿಹಾರ ಕೊಡ್ತೀಯಾ ಅಂತ. ಆಗ ಈಶ್ವರ ಹೇಳ್ತಾನೆ, ತಾಯಿ, ಶ್ರಾವಣ ಮಾಸದಲ್ಲಿ ನೀನು ಬಂದಿದ್ದೀಯ, ಬ್ರಹ್ಮಲೋಕವನ್ನ ರಚಿಸ್ತಾನೆ, ವಿಷ್ಣು ಅದನ್ನ ನೋಡ್ಕೊಳ್ತಾನೆ. ಈ ಶ್ರಾವಣ ಮಾಸದಲ್ಲಿ ವಿಷ್ಣು ಯೋಗ ನಿದ್ರೆಗೆ ಹೋಗಲಿ, ನಿನ್ನ ಜೊತೆ ಸಂಪೂರ್ಣ ಸಮಯವನ್ನ ಕಳೆಯಲಿ. ಈ ಶ್ರಾವಣ ಮಾಸದಲ್ಲಿ ಲೋಕದ ಸಮಸ್ತ ಸಮಸ್ಯೆಗಳನ್ನ ನಾನು ಆಲಿಸ್ತೇನೆ, ನಾನು ಅದಕ್ಕೆ ಪರಿಹಾರವನ್ನ ಕೊಡ್ತೇನೆ ಅಂತ ಹೇಳಿ ವಚನವನ್ನ ಕೊಡ್ತಾನೆ. ಹಾಗೆ ಲಕ್ಷ್ಮೀದೇವಿ ಅಲ್ಲಿಂದ ಬಹಳ ಸಂತೋಷಗೊಂಡು ತೆರಳುತ್ತಾಳೆ. ಆದ ಕಾರಣ ಈ ಶ್ರಾವಣ ಮಾಸದಲ್ಲಿ ಈಶ್ವರ ಲೋಕವನ್ನ ಸಂಭಾಳಿಸಲಿಕ್ಕೆ, ಸಮಸ್ಯೆಗಳನ್ನ ಆಲಿಸಿ ಪರಿಹಾರ ಕೊಡ್ಲಿಕ್ಕೆ ಕುಳಿತುಕೊಳ್ಳೋ ಕಾರಣ ನಾವು ಅವನನ್ನ ಪೂಜಿಸ್ತೀವಿ, ಆರಾಧಿಸ್ತೀವಿ.
ಅದರಿಂದಾಗಿ ಹದಿನಾರು ಸೋಮವಾರಗಳ ಕಾಲ ಉಪವಾಸ ಮಾಡಿದರೆ ಬಹಳ ಬಹಳ ಒಳ್ಳೆಯದು. ಇನ್ನು ಸಾಧ್ಯವಿಲ್ಲ ಅನ್ನುವರು ಸೋಮವಾರ ದಿನ ವಿಶೇಷವಾಗಿ ಯಾವ ದಿನ ಆದರೂ ನಡೀಬೋದು, ವಿಶೇಷವಾಗಿ ಸೋಮವಾರ ಶಿವನಿಗೆ ಬಹಳ ಪ್ರೀತಿಯಾದಂಥ ದಿನ. ಆ ದಿನ ಶಿವನ ದೇವಸ್ಥಾನಕ್ಕೆ ಹೋಗಿ, ಆದಷ್ಟು ಲಿಂಗ ಇರುವಂಥ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕ್ಷೀರಾಭಿಷೇಕ, ಹಾಲಿನ ಅಭಿಷೇಕ, ನೀರಿನ ಅಭಿಷೇಕ ಮಾಡಬಹುದು. ರುದ್ರಾಭಿಷೇಕ ಪೂಜೆಯನ್ನು ನೀವು ಮಾಡಬಹುದು. ಸಾಧ್ಯ ಆಗಿಲ್ಲ ಅಂತಂದರೆ ಅಲ್ಲೇ ಕುಳಿತುಕೊಂಡು ಧ್ಯಾನ ಮಾಡಿ ಶಿವನನ್ನ ಧ್ಯಾನಿಸಿ, ಹಾಗೆ ನಿಮ್ಮೆಲ್ಲ ಕಷ್ಟಗಳು ಏನಿದೆ, ಕೋರಿಕೆಗಳು ಏನಿದೆ ಎಲ್ಲವನ್ನ ಮನಸ್ಸಿನ ಆಳದಿಂದ ಕೇಳ್ಕೊಳ್ಳಿ. ಖಂಡಿತವಾಗಿಯೂ ಶಿವ ಅದೆಲ್ಲವನ್ನ ಕೇಳಿಸ್ಕೊಂಡು ನಿಮಗೆ ಸಹಾಯವಾಗುವಂತಹ ಪರಿಹಾರವನ್ನ ಕೊಟ್ಟೇ ಕೊಡ್ತಾನೆ ಬಹಳ ಶೀಘ್ರದಲ್ಲಿ. ಇಂತಹ ಉಪಯುಕ್ತ ಮಾಹಿತಿಗಳನ್ನು ಇನ್ನೂ ತಿಳ್ಕೊಳ್ಬೇಕು ಅಂತಂದರೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.